ಒಕ್ಕಲಿಗ ಸಮುದಾಯಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿರುವ ಕಾಂಗ್ರೆಸ್ ಮುಖಂಡ ಜಿವಿ ಸೀತಾರಾಂ ವಿರುದ್ಧ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಿ ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರಿಗೆ ದೂರು ನೀಡಿದರು. ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಬಳಿ ಜಮಾವಣೆಗೊಂಡ ಒಕ್ಕಲಿಗರ ಸಮುದಾಯ ಮುಖಂಡರು ಕಾಂಗ್ರೆಸ್ ಮುಖಂಡ ಸೀತಾರಾಂ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಒಕ್ಕಲಿಗರ ಸಮುದಾಯಕ್ಕೆ
ರಾಜ್ಯ ವಕೀಲರ ಪರಿಷತ್ ಮಾಜಿ ಅಧ್ಯಕ್ಷ ವಿಶಾಲರಘು ಮಾತನಾಡಿ, ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿದಾಡುತ್ತಿದ್ದು, ಸೀತಾರಾಂ ಎಂಬ ಸಮಾಜಘಾತುಕ ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವ ಇಂತಹ ನೀಚ ಉದ್ದೇಶ ಪೂರ್ವಕವಾಗಿ ಒಕ್ಕಲಿಗ ಸಮುದಾಯಕ್ಕೆ ನಿಂದನೆ ಮಾಡಿದ್ದಾನೆ, ಈತನ ವಿರುದ್ಧ ಕ್ರಮವಹಿಸಬೇಕು ಎಂದರು.
ನಮಗೆ ನಿನ್ನೆ ಮಾಧ್ಯಮಗಳ ಮುಖಾಂತರ ಮತ್ತು ಏನು ಸೋಷಿಯಲ್ ಮೀಡಿಯಾ ಇದೆ ಅದ್ರ ಮುಖಾಂತರ ನಮಗೆ ಒಬ್ಬ ಸೀತಾರಾಮ್ ಅನ್ನುವಂಥ ವ್ಯಕ್ತಿ ದುಷ್ಟ, ಸಮಾಜಘಾತಕ, ಇನ್ನೂ ಹಲವಾರು ಕೆಟ್ಟ ಪದಗಳಲ್ಲೇ ಬೈಬೇಕಾಗುತ್ತೆ ಅಂತವನ್ನು ಅವನು ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವಂಥ ಕೆಲಸ ಮಾಡಿ ಒಕ್ಕಲಿಗ ಜನಾಂಗಕ್ಕೆ ಅನ್ನುವಂಥ ಪದವನ್ನು ಯೂಸ್ ಮಾಡಿ ಅದನ್ನು ವಿಡಿಯೋ ಮಾಡಿಕೊಂಡು ಅದನ್ನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದ. ಆ ವಿಚಾರವಾಗಿ ನಾವು ಸಮಾನ ಮನಸ್ಸರು ಎಲ್ಲರೂ ಸೇರಿ ಇವತ್ತು ನಮ್ಮ ಸಂಪಳ್ಳಿ ಶಿವಶಂಕರ್ ಅವರವರು SP ಅವರಿಗೆ ಒಂದು ಫಿರ್ಯಾದನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಜಾತಿ ಆಗಲಿ ಅವರವರ ಜಾತಿಗಳು ಅವರವರಿಗೆ ಹೆಚ್ಚಿರುತ್ತೆ, ಮುಖ್ಯ ಇರುತ್ತೆ. ನಾವು ಎಲ್ಲ ಜಾತಿಯನ್ನು ಕೂಡ ನಾವು ಗೌರವಿಸ್ಕೊಂಡು ಹೋಗಬೇಕು. ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂಥದ್ದು ನಮಗೆ, ನಾವು ಒಕ್ಕಲಿಗರಾಗಿ ಒಕ್ಕಲ್ತನ ಮಾಡುವಂಥವ್ರು ಅಥವಾ ಸಮಾಜದ ಬೆನ್ನೆಲುಬು ರೈತ. ನಾವು ರೈತಾಪಿ ಯಾರ್ಯಾರು ಮಾಡ್ತಾರೆ, ಒಕ್ಕಲ್ತನ ಯಾರ್ಯಾರು ಮಾಡ್ತಾರೆ ಅವರೆಲ್ಲರೂ ಒಕ್ಕಲರೇ. ಅನ್ಯ ಜಾತಿಗಳಿರ್ಬೋದು ಅಥವಾ ನಮ್ಮ ಜಾತಿ ಇರ್ಬೋದು, ನಾವೆಲ್ಲವನ್ನು ಗೌರವಿಸ್ತೀವಿ. ಒಬ್ಬ ನೀಚ ಸಮಾಜಕ್ಕೆ ಈ ಥರದೊಂದು ದುಷ್ಪ್ರೇರಣೆ ಮಾಡುವಂಥದ್ದು ಅಥವಾ ಬೇರೆ ಜಾತಿನ ನಿಂದನೆ ಮಾಡಿ ಬೆಂಕಿ ಹಚ್ಚುವಂಥ ಕೆಲಸ ಇವತ್ತು ನಮ್ಮಲ್ಲಿ ಹಲವಾರು ನಮ್ಮೆಲ್ಲ ಇಲ್ಲಿ ಒಕ್ಕಲಿಗ ಮುಖಂಡರುಗಳಿದ್ದಾರೆ. ನಾವು ಕೂಡ ಒಂದು ಕರೆ ಕೊಡಬೇಕು, ಒಂದು ಬಂಧನ ಮಾಡಬೇಕು, ಇದಕ್ಕೆ ಹೋರಾಟ ಮಾಡಬೇಕು ನಾವು ಅನ್ನುವಂಥದ್ದನ್ನು ಹಲವಾರು ಜನ ಹಿರಿಯರು ನಮಗೆ ಅದನ್ನು ಮಂದಟ್ಟು ಮಾಡಿಕೊಟ್ರು. ಆದರೆ ಮತ್ತೆ ಕೆಲವು ನಮ್ಮ ಮುಖಂಡರುಗಳು ಹಿರಿಯರು ಮತ್ತು ಗೌರವಯುತವಾಗಿ ನಾವು ಇದನ್ನು ಕಾನೂನುಬದ್ಧವಾಗಿ ಹೋರಾಟ ಕೊಡೋಣ. ನಾವು ಬೀದಿಗಿಳಿದು ಮತ್ತೆ ನಾವು ಅವನು ಮಾಡಿರುವಂಥ ನೀಚ ಕೆಲಸಕ್ಕೆ ತಕ್ಕ ಪಾಠವನ್ನು ನಾವು ಕಾನೂನು ಪ್ರಕಾರವಾಗಿ ಕೊಡ್ಸೋಣ ಅವನಿಗೆ ಅಂತ ಹೇಳ್ಬಿಟ್ಟು ಇವತ್ತು SP ಕಚೇರಿಗೆ ಬಂದು ಸಂಪಳ್ಳಿ ಶಿವಶಂಕರ್ ಅವರ ನೇತೃತ್ವದಲ್ಲಿ ಅವರ ಫಿರ್ಯಾದ್ದಾರಾಗಿ ಅವರೇ ಸಹಿ ಮಾಡಿ ಒಂದು ಫಿರ್ಯಾದನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. SP ಅವರು ಕೂಡ ಅದಕ್ಕೆ ಸ್ಪಂದನೆ ಕೊಟ್ಟು ಹೋರಾಟ ಯಾವುದು ಮಾಡೋದು ಬೇಡ ಸರ್, ನಾವು ಕಾನೂನುಬದ್ಧವಾಗಿ ಅವನಿಗೆ ಶಿಕ್ಷೆ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ದೂರನ್ನು ಕೂಡ ಸ್ವೀಕಾರ ಮಾಡಿ ನಮಗೆ ಒಂದು ಬಲವನ್ನು ಕೂಡ ಹೆಚ್ಚಿದ್ದಾರೆ.
ಮುಖಂಡರಾದ ಸಂಪಳ್ಳಿ ಶಿವಶಂಕರ್ ಮಾತನಾಡಿ, ಕಾಂಗ್ರೆಸ್ ನಾಯಕರು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ತಕ್ಷಣವೇ ರಾಜ್ಯದ ಗೃಹ ಸಚಿವರು ಈ ವ್ಯಕ್ತಿಯನ್ನ ಗಡಿಪಾರು ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ನಿನ್ನೆ ನಾವು ಬೇರೆ ಕಡೆ ಒಂದು ಸಭೆ ಸೇರಿದಂಥ ಸಂದರ್ಭದಲ್ಲಿ ಈ ದೂರದರ್ಶನದ ಒಂದು ವಿಡಿಯೋ ಕ್ಲಿಪ್ ನಾನು ನೋಡಿದ್ದು. ಅದರಲ್ಲಿ ಏನು ಅಂತಂದರೆ, ಆ ವ್ಯಕ್ತಿ ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ಅವಹೇಳನಕಾರಿ, ಈಗ ಆಲ್ರೆಡಿ ನಮ್ಮ ವಕೀಲರು ಹೇಳಿದ್ರು, ನಾವು ಬಳಸೋದೇ ಬೇಡ ಅದನ್ನು ಅನ್ನುವಂಥದ್ದು ಇದ್ದಿದ್ರು ಆ ಕಿಚ್ಚುನ ಮುಟ್ಟಿಸ್ತಾ ಇದೆ ನಮಗೆ. ಅಂತ ಪದ ಅವನು ಏನು ಬಳಸದ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ನಮಗೆ ಇಲ್ಲೆಲ್ಲ ಎಲ್ಲ ಒಕ್ಕಲಿಗರ ಸಂಘಟನೆ ಎಲ್ಲ ಇದ್ದಾರೆ. ನಾವು ಏನಂದರೆ ನಾವು ಅವ್ರ ಮೇಲೆ ಒಂದು ದೂರದ ಕೊಟ್ಟು ಅವನ್ನ ಅರೆಸ್ಟ್ ಮಾಡಬೇಕು, FIR ದಾಖಲಾಗಬೇಕು. ಮೈಸೂರಲ್ಲಿ ಆಗಿದೆಯಂತೆ, ಇಲ್ಲೂ FIR ದಾಖಲಾಗಬೇಕು. ಅಥವಾ ಅವರ ಏನು ಕಾನೂನು ಪ್ರಕಾರ ಅವ್ರು ಯಾವ ರೀತಿ ಮಾಡ್ತಾರೋ, ಇಲ್ಲಿ ಮಾಡ್ತಾರೋ ಅಲ್ಲಿ ಮಾಡ್ತಾರೋ, ಇದನ್ನೇ ಅಡ್ಜಸ್ಟೆಂಟಾಗಿ ಮಾಡ್ತಾರೋ ಅಂತ ನಮಗೆ ಗೊತ್ತಿಲ್ಲ. ಬಟ್ FIR ದಾಖಲಾಗಬೇಕು. ಆಗ ಅವನ್ನ ಗಡಿಪಾರು ಮಾಡಬೇಕು, ನಮ್ಮ ರಾಜ್ಯದಲ್ಲೇ ಗಡಿಪಾರು ಮಾಡಬೇಕು. ಆಗ ಬೇರೆ ಜನಾಂಗದವ್ರಿಗೆ ಇನ್ನೊಂದು ಜನಾಂಗದವರು ಕಿರುಕುಳ ಕೊಡೋದೇ ಆಗಲಿ ಇಂಥ ಅವೇಚ ಸಭೆಗಳನ್ನು ಬಳಸುವುದನ್ನು ನಿಲ್ಲಿಸ್ತಾರೆ. ಇದಕ್ಕೆ ನಾವು ಖಂಡಿಸ್ತಾ ಇವತ್ತು SP ಸಾಹೇಬರಿಗೆ ನಾವು ಇದು ಕೊಟ್ಟಿದ್ದೀವಿ, ಮೆಮೊರಂಡಮ್ ಕೊಟ್ಟಿದ್ದೀವಿ ಹಾಗೂ FIR ಕೊಟ್ಟಿದ್ದೀವಿ. ದಯಮಾಡಿ FIR ಮಾಡಬೇಕು ಅಂತ ಅಂದ್ಬಿಟ್ಟು ನಾವು.
ಪ್ರತಿಭಟನೆಯಲ್ಲಿ ಒಕ್ಕಲಿಗರ ಸಂಘಟನೆಯ ಎಲ್ ಕೃಷ್ಣ, ವಸಂತಕುಮಾರ್, ಸಾತನೂರು ವೇಣುಗೋಪಾಲ, ವಸಂತ, ರಮೇಶ್, ಸುಜಾತಕೃಷ್ಣ, ಬೋರೇಗೌಡ, ನಾರಾಯಣ ಸೇರಿದಂತೆ ಒಕ್ಕಲಿಗರ ಸಮುದಾಯದ ಮುಖಂಡರು ಭಾಗಿಯಾಗಿದ್ದರು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಜನರ ಆರ್ಥಿಕ ಸಬಲೀಕರಣಕ್ಕೆ ನೆರವಾಗಿದೆ ಎಂದು ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಮಂಡ್ಯ ತಾಲೂಕಿನ ದುದ್ದ ಗ್ರಾಮದಲ್ಲಿ ನಡೆದ ದುದ್ದ ಹೋಬಳಿ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗಳ ಕುರಿತ ಸಮಾವೇಶ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸರ್ಕಾರದ 5 ಗ್ಯಾರಂಟಿಗಳು ಪ್ರತಿ ಕುಟುಂಬಕ್ಕೆ ನೀಡುವ ಮೂಲಕ ಆರ್ಥಿಕ ಶಕ್ತಿ ನೀಡಿ ಗ್ಯಾರಂಟಿ ಯೋಜನೆಗಳಿಂದ ಪ್ರತಿಯೊಬ್ಬರ ಆದಾಯ ರಾಷ್ಟ್ರದಲ್ಲಿ ಮೊದಲ ಸ್ಥಾನದಲ್ಲಿದೆ ಎಂದು ಹೇಳಿದರು. ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸಿ ಆರ್ಥಿಕ ಶಕ್ತಿ ತುಂಬುತ್ತಿವೆ ಎಂದರು.
ನಮ್ಮ ಸರ್ಕಾರ 2023 ಮೇನಲ್ಲಿ ರಚನೆಯಾದ ನಂತರ 5 ಗ್ಯಾರಂಟಿಗಳನ್ನ ಪ್ರತಿ ಕುಟುಂಬಕ್ಕೆ ನೀಡೋದ್ರ ಮೂಲಕ ಆರ್ಥಿಕ ಶಕ್ತಿಯನ್ನು ತುಂಬುವುದರ ಮೂಲಕ ಈ ಕೇವಲ 2 ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಯ ತಲಾ ಆದಾಯ ಇಡೀ ರಾಷ್ಟ್ರದಲ್ಲಿ ಮೊದಲನೇ ಸ್ಥಾನಕ್ಕೆ ಬಂದಿದೆ. ಇದೇನು ಸೂಚಿಸ್ತದೆ ಅಂದ್ರೆ, ಈ ಗ್ಯಾರಂಟಿ ಅನುಷ್ಠಾನ ಸಮರ್ಪಕವಾಗಿ ಯಾವುದೇ ರೀತಿಯ ಮಧ್ಯವರ್ತಿಯಿಂದಲೇ ನೇರವಾಗಿ ಫಲಾನುಭವಿಗಳಿಗೆ ತಲುಪುವುದರ ಮೂಲಕ ಅವರ ಒಂದು ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ಇದು ಕಾರಣೀಭೂತವಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋದು. ದಯಮಾಡಿ ಫಲಾನುಭವಿಗಳಲ್ಲಿ ಇರ್ತಕ್ಕಂಥ ಮನವಿ ಇಷ್ಟೇ, ಆರ್ಥಿಕ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು, ಸಾಮಾಜಿಕದಲ್ಲಿ ಸಮಾಜ ವ್ಯವಸ್ಥೆಯಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು. ಇರ್ತಕ್ಕಂಥ ತಮ್ಮೆಲ್ಲರೂ ಗೊತ್ತು, ತಮ್ಮ ವ್ಯಾಪ್ತಿನಲ್ಲಿ ಹಲವಾರು ರೀತಿಯ ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು, ಮೈಕ್ರೋ ಫೈನಾನ್ಸ್ ಹಾವಳಿಗಳನ್ನ ದಯಮಾಡಿ ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ನಿಗ್ರಹಿಸಬೇಕು. ಅವರು ಸಾಮಾನ್ಯ ವ್ಯಕ್ತಿಗಳನ್ನ ಶೋಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಮೈಕ್ರೋ ಫೈನಾನ್ಸ್ ಹಾವಳಿಗಳನ್ನ ದಯಮಾಡಿ ದೂರ ಇಡಬೇಕು. ಈ ಒಂದು ಗ್ಯಾರಂಟಿಯ ಅನುಷ್ಠಾನನ ತಾವು ಮಾಡಿಕೊಂಡು ತಮ್ಮ ಆರ್ಥಿಕ ಸದೃಢತೆಯನ್ನು ಬೆಳೆಸ್ಕೋಬೇಕು. ಅದನ್ನು ಉತ್ಪಾದನೆಗೆ ಅನುಕೂಲವಾಗ್ತಕ್ಕಂಥ ಅನಗತ್ಯ ವೆಚ್ಚವನ್ನು ಮಾಡಿಬಿಟ್ಟು ಉತ್ಪಾದನೆಗೆ ಅನುಕೂಲವಾಗ್ತಕ್ಕಂಥ ನಿಮ್ಮ ಕುಟುಂಬದ ಆರ್ಥಿಕ ಶಕ್ತಿ ಹೆಚ್ಚಿಸ್ತಕ್ಕಂಥ ಕಾರ್ಯಕ್ಕೆ ಇದನ್ನ ಬಳಸ್ಕೊಳ್ಳೋದ್ರ ಮೂಲಕ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗಳ ಅನುಷ್ಠಾನ ಸಮಿತಿ ತಾಲೂಕು ಸದಸ್ಯ ಎಚ್ಎಂ ಉದಯ್ ಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪ್ರೇರಣೆಯಿಂದ ವಿವಿಧ ರಾಜ್ಯಗಳಲ್ಲಿ ಇದೇ ರೀತಿಯ ಯೋಜನೆಗಳನ್ನು ಅಲ್ಲಿನ ಸರ್ಕಾರಗಳು ಜಾರಿ ಮಾಡುತ್ತಿವೆ. ನಮ್ಮ ಗ್ಯಾರಂಟಿ ಯೋಜನೆಗಳ ಸ್ಥಿರತೆಗೆ ಇದು ಸಾಕ್ಷಿ. ಇದರಿಂದ ಯುವಕರು, ಮಹಿಳೆಯರು ಆರ್ಥಿಕ ಸಬಲತೆ ಹೊಂದಿದ್ದಾರೆ ಎಂದು ತಿಳಿಸಿದರು. ಪಂಚ ಗ್ಯಾರಂಟಿ ಅಧಿಕಾರಿಗಳ ಸಹಕಾರದಿಂದ ದುದ್ದ ಹೋಬಳಿಯ 11 ಗ್ರಾಮ ಪಂಚಾಯಿತಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಸ್ಯೆ ಕುರಿತು ಸಭೆ ನಡೆಸಿ ಇದೀಗ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ಮಹಿಳೆಯರಿಗೆ ಅವರ ಖಾತೆಗೆ ಡಿಬಿಟಿ ಮೂಲಕ ಪಾವತಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಈಗ ಆಲ್ರೆಡಿ ನಾನು ದುದ್ದ ಹೋಬಳಿ 11 ಪಂಚಾಯತಿ ಬರ್ತದೆ. 11 ಪಂಚಾಯತಿಲಿ ಪ್ರತಿ ಪಂಚಾಯತಿಲಿ ಏನೇನು ಸಮಸ್ಯೆ ಇದೆ, ಏನೇನು ಈಗ ಯಾರು ಗೃಹಲಕ್ಷ್ಮಿ ಬರ್ತಾಯಿಲ್ಲ, ಇಲ್ಲ KEBದ ಅಮೌಂಟ್ ಯಾರು ಬರ್ತಾಯಿಲ್ಲ, ಪ್ರತಿ ಪಂಚಾಯತಿಲೂ ಏನೇನು ಸಮಸ್ಯೆ ಮಾಡ್ಕೊಂಡು 11 ಪಂಚಾಯತಿಲೆಲ್ಲ ಕಂಪ್ಲೀಟ್ ಮುಗಿಸಿದೆ. ಈ ಒಂದು ಸಮಾವೇಶ ಮಾತ್ರ ಮಾಡಬೇಕು ಅಂತ ತಿಳ್ಕೊಂಡಿದ್ದೆ. ಈ ಸಮಾವೇಶ ಈ ಥರ ಆಯ್ತು ಅಂತ ಗೊತ್ತಿಲ್ಲ. ಅತಿ ಹೆಚ್ಚೆಚ್ಚಾಗಿ ಜನ ಇಲ್ಲಿ ಸಾರ್ವಜನಿಕರು ಸೇರಿದ ನನಗೆ ತುಂಬ ಸಂತೋಷ ಆಯಿತು. ಸಾಕು ನನಗೆ ಗ್ಯಾರಂಟಿ ಅನುಸಾರ ನಮ್ಮ ಸರ್ಕಾರದಿಂದ ಮಾನ್ಯ ಸಚಿವರಾದ ಎನ್ ಚಲುವರಾಯಸ್ವಾಮಿಯವರು, ನಮ್ಮ CD Gangadhar ಅವರು, ಇವರ ಮಾರ್ಗದರ್ಶನದಲ್ಲಿ ಇವತ್ತು ನನಗೆ ಒಂದು ಹಬ್ಬದ ವಾತಾವರಣ, ವರಮಹಾಲಕ್ಷ್ಮಿ ಬಂದಂಗೆ ನನಗೆ ವಾತಾವರಣ ಆಗಿದೆ.
ಇನ್ನೆಚ್ಚು ನಾನು ಹೇಳಕ್ಕೆ ಬರ ಎಲ್ಲ ಈಗ ನಾಳೆಗೆಲ್ಲ ಗೃಹಲಕ್ಷ್ಮಿ ಹಣ DBT push ಆಯ್ತದೆ. ಎಲ್ಲ ನಮ್ಮ ದುದ್ದ ಹೋಬಳಿ ಜನಕ್ಕೆ ಮತ್ತು ನಮ್ಮ ಮಂಡ್ಯ ತಾಲೂಕು ಜನಕ್ಕೆ.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಮಾವೇಶಕ್ಕೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭಾಗವಹಿಸಿದಾಗ ಅವರನ್ನು ಸನ್ಮಾನಿಸಲಾಯಿತು. ಸಮಾವೇಶದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕುಮಾರಸ್ವಾಮಿ, ಟಿಪಿಒ ವೆಂಕಟರಾಮ್, ಚಂಪಕಮಾಲಿನಿ, ಸ್ಮಿತಾ ಪುಟ್ಟಣ್ಣಯ್ಯ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಎಂಟಿ ಸುರೇಶಕಂಠಿ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಗೃಹ ಸಚಿವರಾದ ಡಾ ಜಿ ಪರಮೇಶ್ವರ್ ರವರ 74ನೇ ಹುಟ್ಟು ಹಬ್ಬದ ಅಂಗವಾಗಿ ಮಂಡ್ಯ ನಗರದ ಜಿಲ್ಲಾ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಬಳಿ ಇರುವ ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದಲ್ಲಿ ರೋಗಿಗಳು ಮತ್ತು ಅವರ ಸಂಬಂಧಿಕರಿಗೆ ಡಾ ಜಿ ಪರಮೇಶ್ವರ್ ರವರ ಅಭಿಮಾನಿ ಬಳಗ ಉಪಹಾರ ವಿತರಣೆ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಿಸಿದರು. ನಂತರ ಮಾತನಾಡಿದ ಅವರು, ಕರ್ನಾಟಕದಲ್ಲಿ 8 ವರ್ಷ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಪಕ್ಷವನ್ನು ಮುನ್ನಡೆಸಿ AICC ಸದಸ್ಯರಾಗಿ ಹಾಗೂ 3 ಬಾರಿ ಗೃಹ ಮಂತ್ರಿಗಳಾಗಿ, 1 ಬಾರಿ ಉಪಮುಖ್ಯಮಂತ್ರಿಗಳಾಗಿ ಇತಿಹಾಸ ನಿರ್ಮಾಣ ಮಾಡಿದ ಡಾ ಜಿ ಪರಮೇಶ್ವರ್ ರವರ 74ನೇ ಹುಟ್ಟು ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡುವ ನಿಟ್ಟಿನಲ್ಲಿ ಇಂದು ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಉಪಹಾರದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದರು. ಇಡೀ ಭಾರತ ದೇಶದಲ್ಲಿ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಶಿಕ್ಷಣ ಭೀಷ್ಮರಾಗಿ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ನುಡಿದರು. ಭಗವಾನ್ ಬುದ್ಧ, ಕ್ರಾಂತಿಕಾರಿ ಬಸವಣ್ಣ, ಬಾಬಾಸಾಹೇಬ್ ಅಂಬೇಡ್ಕರ್, ಪೆರಿಯಾರ್ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಬರುತ್ತಿರುವ ಮಹಾನ್ ವ್ಯಕ್ತಿಯ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿದ್ದೇವೆ. ದೇವರು ಆಯಸ್ಸು, ಆರೋಗ್ಯ, ರಾಜಕೀಯ ಶಕ್ತಿ ಕರುಣಿಸಲಿ ಎಂದು ಶುಭ ಕೋರಿದರು.
ಕರ್ನಾಟಕ ಕಂಡಂಥ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ ಪಕ್ಷದ 8 ವರ್ಷಗಳ ಅವಧಿಯಲ್ಲಿ ಅಧ್ಯಕ್ಷರಾಗಿ ಪಕ್ಷವನ್ನು ಮುನ್ನಡೆಸಿದಂಥ, AICC ಸದಸ್ಯರಾಗಿ ಕೆಲಸ ಮಾಡಿದಂಥ, ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ 3 ಬಾರಿ, ಒಂದು ಬಾರಿ ಉಪಮುಖ್ಯಮಂತ್ರಿಗಳಾಗಿ, 3 ಬಾರಿ ಗೃಹ ಸಚಿವರಾಗಿ ಇತಿಹಾಸ ನಿರ್ಮಾಣ ಮಾಡಿದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ 74ನೇ ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ಬೇಕಂತೇಳಿ ನಾವು ಹಮ್ಮಿಕೊಂಡು, ಅವರು ಇಡೀ ನಮ್ಮ ಭಾರತ ದೇಶದಲ್ಲಿ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಅಂತ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಶಿಕ್ಷಣ ಭೀಷ್ಮರಾಗಿ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಭಗವಾನ್ ಬುದ್ಧ, ಕ್ರಾಂತಿಕಾರಿ ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು, ಪೆರಿಯರವರ ಆದರ್ಶಗಳು, ಇವರ ಮೈಗೂಡಿಸ್ಕೊಂಡು ಬರ್ತಾ ಇರುವಂಥ ಮಹಾನ್ ವ್ಯಕ್ತಿಗೆ ಈ ಹುಟ್ಟುಹಬ್ಬದ ಶುಭಾಶಯವನ್ನು ಇವತ್ತು ನಮ್ಮ ಮಂಡ್ಯ ಮೆಡಿಕಲ್ ಕಾಲೇಜು ಆವರಣದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಭಗವಂತ ಅವರಿಗೆ ಆರೋಗ್ಯ, ಆಯಸ್ಸು ಮತ್ತು ರಾಜಕೀಯ ಶಕ್ತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ರವರ ಅಭಿಮಾನಿ ಬಳಗದ ಕುಮಾರಸ್ವಾಮಿ, ಪ್ರಾಣೇಶ್ ಕಡಕೊತ್ತನಹಳ್ಳಿ ಮರಸ್ವಾಮಿ, ಎಸ್ಐ ಹೊನ್ನಾಲಗೆರೆ ಶಿವಣ್ಣ, ಕರಡಕೆರೆ ಯೋಗೇಶ್, ರವಿಕುಮಾರ್, ತಿಮ್ಮಯ್ಯ, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿ ಕಾರ್ಯದರ್ಶಿ ಮಂಗಲ ಯೋಗೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಸ್ವತಃ ಟಿ ನರಸೀಪುರ ಪುರಸಭೆ ಮುಖ್ಯಾಧಿಕಾರಿಗಳೇ ಪುರಸಭೆಯಲ್ಲಿ 40 ಕೋಟಿ ರುಗಳಿಗೂ ಅಧಿಕ ಹಗರಣ ನಡೆದಿದೆ ಎಂದು ಹೇಳಿಕೊಂಡಿದ್ದು, ಇವರ ಮಾತನ್ನೇ ಬಲವಾದ ಸಾಕ್ಷಿಯಾಗಿ ಪರಿಗಣಿಸಿ ಉನ್ನತ ಮಟ್ಟದ ಸಿಬಿಐ, ಸಿಐಡಿ ತನಿಖಾ ಸಂಸ್ಥೆಗಳಿಂದ ತನಿಖೆ ನಡೆಸಬೇಕೆಂದು ದಸಂಸ ರಾಜ್ಯ ಸಂಘಟನಾ ಸಂಚಾಲಕ ಆಲಗೋಡು ಡಾ ಎಸ್ ಚಂದ್ರಶೇಖರ್ ಸರ್ಕಾರವನ್ನು ಒತ್ತಾಯಿಸಿದರು. ಟಿ ನರಸೀಪುರ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ದಸಂಸ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಗಳು ಜಂಟಿಯಾಗಿ ಪ್ರತಿಭಟನೆ ನಡೆಸಿ ಮಾತನಾಡಿ, ಸಾರ್ವಜನಿಕ ತೆರಿಗೆ ಹಣವನ್ನು ವಂಚಿಸಿರುವುದರ ಬಗ್ಗೆ ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಟಿಎನ್ ನಂಜುಂಡಸ್ವಾಮಿ ವಿರುದ್ಧ ಖುದ್ದು ಮುಖ್ಯಾಧಿಕಾರಿಗಳೇ ಪೊಲೀಸ್ ಇಲಾಖೆಗೆ ದೂರನ್ನು ಸಲ್ಲಿಸಿ ಅದರಲ್ಲಿ ಕೇವಲ ಲಕ್ಷಗಳ ಲೆಕ್ಕದಲ್ಲಿ ದೂರು ಸಲ್ಲಿಸಿದ್ದಾರೆ. ಇದರಲ್ಲೇ ಅರ್ಥವಾಗುತ್ತದೆ ಈ ಹಗರಣದಲ್ಲಿ ಮುಖ್ಯಾಧಿಕಾರಿಗಳು ಸಹ ಶಾಮೀಲಾಗಿದ್ದಾರೆನ್ನುವುದು. ತಮ್ಮ ಆಪ್ತರ ಬಳಿ 40 ಕೋಟಿ ಎಂದು ಮಾತನಾಡಿ ದೂರಿನಲ್ಲಿ ಲಕ್ಷದ ಲೆಕ್ಕದಲ್ಲಿ ತೋರಿಸಿದ್ದಾರೆ. ಇದನ್ನೇ ಮುಖ್ಯ ಆಧಾರವಾಗಿಟ್ಟು ತನಿಖೆ ನಡೆಸಬೇಕೆಂದು ಆಗ್ರಹಿಸಿದರು.
ಈ ಪುರಸಭೆಯಲ್ಲಿ ಈಗಾಗಲೇ ಏನೋ ಒಂದು ಸಾರ್ವಜನಿಕ ತೆರಿಗೆ ಹಣ ವಂಚನೆ ಆಗಿದೆ ಅಂತೇಳಿ ಈಗಾಗಲೇ ಪುರಸಭೆ ಮುಖ್ಯಾಧಿಕಾರಿಗಳು ನಂಜನಸ್ವಾಮಿ ಮತ್ತು ಆಸ್ತಿ ತೆರಿಗೆ ಮಾಲೀಕರ ವಿರುದ್ಧವಾಗಿ ಒಂದು ದೂರನ್ನ ದಾಖಲು ಮಾಡಿದ್ದಾರೆ. ಆ ದೂರು ದಾಖಲು ಮಾಡಿದ ನಂತರ ಒಬ್ಬರು ಜವಾಬ್ದಾರಿಯುತವಾದಂಥ ಪುರಸಭೆ ಮುಖ್ಯಾಧಿಕಾರಿಗಳು ಯಾರೋ ಒಬ್ಬರ ಹತ್ರ ಮಾತಾಡಬೇಕಾದ್ರೆ 40 ಕೋಟಿ ರೂಪಾಯಿಗೂ ಹೆಚ್ಚು ಹಗರಣ ನಡೆದಿದೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಒಂದು ತನಿಖಾ ಸಂಸ್ಥೆಗಳಾದಂಥ CBI ಇರ್ಬೋದು, ಉನ್ನತ ಮಟ್ಟದ NIE ಅದಿರ್ಬೋದು, ಮತ್ತು ಅದೇ ಥರದಲ್ಲಿ CID ಇರ್ಬೋದು. ಯಾವುದೇ ರೀತಿಯಲ್ಲಿ ಒಂದು ಸರ್ಕಾರದ ತೆರಿಗೆ ಹಣ ಮತ್ತು ಸರ್ಕಾರದ ಭ್ರಷ್ಟಾಚಾರ ನಡೆದ 3 ಕೋಟಿ ಮೇಲೆ ಏನಾದ್ರು ನಡೆದ್ರೆ ಅದನ್ನು ಉನ್ನತ ಮಟ್ಟದ ತನಿಖೆಗೆ ವಹಿಸಬೇಕು ಅಂತ ನಿಯಮಗಳಿದೆ ಕಾನೂನಿನಲ್ಲಿ. ಅದರಂತೆ ಏನು ಪುರಸಭೆಯಲ್ಲಿರ್ತಕ್ಕಂಥ ಮುಖ್ಯಾಧಿಕಾರಿಗಳು 40 ಕೋಟಿ ಬಗ್ಗೆ ಒಬ್ಬರ ಪುರಸಭೆಯ ಸದಸ್ಯರ ಬಗ್ಗೆ ಹೇಳಿರೋದನ್ನ ಬಗ್ಗೆ ಮೊದಲು ಪುರಸಭೆಯ ಮುಖ್ಯಾಧಿಕಾರಿಗಳನ್ನೇ ಉನ್ನತ ಮಟ್ಟದ ತನಿಖೆಗೆ ವಹಿಸಬೇಕು ಅಂತೇಳಿ ಈ ಒಂದು ಪ್ರತಿಭಟನಾ ಧರಣಿ ಮೂಲಕವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಏನು ಹಿಂದೆ ನಾನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮೂಡಾಗರಣದಲ್ಲಿ ಕೇವಲ ಬರೀ 64 ಕೋಟಿ, ಇಡೀ ರಾಜ್ಯದಲ್ಲಿ ಆ ಒಂದು ಮೂಡ ಹಗರಣದಲ್ಲಿ 40 ಕೋಟಿ 60 ಕೋಟಿ ನಡೆದಿದೆ ಅಂತ ಹೇಳಿದರು. ಆದರೆ ಒಂದು ಪುರಸಭೆಯಲ್ಲೇ 40 ಕೋಟಿ ನಡೆದಿದೆ ಅಂದರೆ ಇನ್ನು ಪುರಸಭೆ, ಮಹಾನಗರ ಪಾಲಿಕೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಪಟ್ಟಣ ಪಂಚಾಯಿತಿ, ಹಾಗೇನೆ ಬರ್ತಾ ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಇಷ್ಟೆಲ್ಲದಲ್ಲೂ ನಡೆದ್ರೆ ಇನ್ನು ಮುಖ್ಯಮಂತ್ರಿಯವರು ನಮ್ಮ ಏನು ಪುರಸಭೆ ಮುಖ್ಯಾಧಿಕಾರಿಗಳು ಆರೋಪ ಮಾಡಿದ್ರು ಅಂತ ನೋಡಿದ್ರೆ ಮುಖ್ಯಮಂತ್ರಿಗಳು ಲಕ್ಷಾಂತರ ಕೋಟಿ ರೂಪಾಯಿನ ಹಗರಣ ನಡೆಸಬೇಕಾಗಿತ್ತೇನೋ.
ಪ್ರಜ್ವಲ್ ರೇವಣ್ಣನವರನ್ನು ಹೇಗೆ ಜೈಲಿಗಟ್ಟಿದ್ದಾರೋ ಅದೇ ರೀತಿ ಟಿ ನರಸೀಪುರ ಪುರಸಭೆಯಲ್ಲಿ ಕೋಟಿಗಟ್ಟಲೆ ಭ್ರಷ್ಟಾಚಾರ ಪುರಸಭೆ ಮುಖ್ಯಾಧಿಕಾರ ಸೇರಿದಂತೆ ತಪ್ಪು ಮಾಡಿರುವವರನ್ನು ಜೈಲಿಗಟ್ಟಬೇಕೆಂದು ರೈತ ಸಂಘದ ಕಳ್ಳೀಪುರ ಮಹದೇವಸ್ವಾಮಿ ಸರ್ಕಾರವನ್ನು ಆಗ್ರಹಿಸಿದರು.
ದಿನಗಳಲ್ಲಿ ತಮಗೆ ಗೊತ್ತಿರೋದು ಎಲ್ಲಾ ವಿಚಾರ. ಪ್ರಜ್ವಲ್ ರೇವಣ್ಣ ಯಾವ ರೀತಿ ಜೈಲ್ ಕಟ್ಟಿದ್ರು ಆ ತನಿಖೆನ ಇಲ್ಲಿ ನೇಮಿಸ್ಬೇಕು. ಇಲ್ಲಿ ನೇಮಿಸಿ ತನಿಖೆ ಮಾಡಿದ್ರೆ ಇಲ್ಲಿರೋ ಭ್ರಷ್ಟಾಚಾರ ಎಲ್ಲ ಬರ್ತದ. ಆ ಪುರಸಭೆ ಅಧಿಕಾರಿಗೆ 40 ಕೋಟಿ ಹಗರಣ ಆಗಿದೆ ಅಂತ ಫೋನಲ್ಲಿ ಹೇಳ್ತಾರ. ನಿಜವಾದ ಹಾಸ್ಯಾಸ್ಪದವಾಗಿದೆ. ಅಷ್ಟು ಹಗರಣ ಗಂಟೆ ಯಾತಕ್ಕೆ ನೇಮಿಸಿತ್ತು ಸರ್ಕಾರ? ಪಬ್ಲಿಕ್ ಸಂಬಳ ತಕೊಂಡು ಇಷ್ಟೊಂದು ಹಗರಣ ಗಂಟೆ ಒಮ್ಮೆ ಏನ್ ಮಾಡ್ತಿದ್ರು? ಇದು ದೊಡ್ಡ ಹುನ್ನಾರಾಗಿದೆ. ನಿಜವಾಗ್ಲೂ ಮುಖ್ಯಮಂತ್ರಿ ಕ್ಷೇತ್ರ ಎಸ್ ಸಿ ಮಹದೇವಪುರ ಕ್ಷೇತ್ರ ಇಂಥದ್ದಾಗಿರೋದು ನಾಚಿಕೆ ಸಂಗತಿ. ಇವ್ರು ಹೇಳಿಕೆಗಳು ಕೊಡೋದು ನೋಡಿದ್ರೆ ಅಸಹ್ಯವಾಗುತ್ತಾ? ಯಾಕೆಂದ್ರೆ ರೈತರು ದನ ಕಾಡು ಬಿಡ್ಬೇಡಿ. ಇಲ್ಲ ಸ್ವಾಮಿ, ರೆಸಾರ್ಟ್ ಕಟ್ಸಕ್ ಬಿಡ್ಬೇಕಾ? ಕಬಿನಿ ಐಬಿಲಿ ನೀರು ತುಂಬ ರೆಸಾರ್ಟ್ಸ್ ಬಿಡ್ಬೇಕಾ ನಾವು? ದಾರಿನ ದನ ಮೇಯ್ಸಕ್ ಬಿಡ್ಬೇಡಿ. ರೆಸಾರ್ಟ್ ಬೇಕಾದ್ರೆ ಜಾಗ ಸಿಗುತ್ತಾ? ಕರಿಕಲ್ ಗಾಣಿಗರಿ ಮಾಡಕ್ಕ ಜಾಗ ಸಿಗುತ್ತಾ? ಇಲ್ಲಿ ಲೂಟಿ ಮಾಡಕ್ಕ ಸರಿಯಾಗಿರ್ತಾರ? ಯಾರಾಗ್ಲಿ ಅಲ್ಲಿ ತಪ್ಪಿಸಿದ್ರು ಶಿಕ್ಷೆ ಆಗ್ಬೇಕು.
ಈ ಸಂದರ್ಭದಲ್ಲಿ ಸಂಘಟನೆಯ ಕೆಂಪಯ್ಯನಹುಂಡಿ ರಾಜು, ಮರಿಸ್ವಾಮಿ ಕನ್ನಾಯಕನಹಳ್ಳಿ, ಪ್ರಭಾಕರ್ ಕೊಳತ್ತೂರು, ಮನೋಜ್ ಕುಮಾರ್ ನೆರೆಗೆತ್ತನಹಳ್ಳಿ, ಗೋವಿಂದರಾಜು ಸೋಮನಾಥಪುರ, ರಾಚಪ್ಪ ತೊಟ್ಟವಾಡಿ ಸೇರಿದಂತೆ ಇತರೆ ಮುಖಂಡರು ಇದ್ದರು. ಮಂಡ್ಯ ತಾಲೂಕು ಹುಲಿವಾನ ಗ್ರಾಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮತ್ತು ಭಾರತೀಯ ದಂತ ವೈದ್ಯಕೀಯ ಸಂಘ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವೈದ್ಯರ ದಿನಾಚರಣೆಯ ಅಂಗವಾಗಿ ಉಚಿತ ದಂತ ಚಿಕಿತ್ಸೆ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ, ಕಾಂಗ್ರೆಸ್ ಮುಖಂಡ, ಹಿರಿಯ ವಕೀಲ ಎಂ ಗುರುಪ್ರಸಾದ್ ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟಿಸಿದರು.
ನಂತರ ಮಾತನಾಡಿದ ಅವರು, ಆರೋಗ್ಯವೇ ಭಾಗ್ಯ ಎಂಬಂತೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಎಂಬ ನಾಡು ನುಡಿಯಂತೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ತಮ್ಮ ದಂತವನ್ನು ಶುಚಿಯಾಗಿ ಆರೋಗ್ಯಕರವಾಗಿ ಇಟ್ಟುಕೊಳ್ಳಬೇಕಾದರೆ ಇಂತಹ ಕಾರ್ಯಕ್ರಮಗಳಲ್ಲಿ ನುರಿತ ವೈದ್ಯರು ಹೇಳುವ ಮಾತುಗಳನ್ನು ಗಮನವಿಟ್ಟು ಕೇಳಿದಾಗ ಮಾತ್ರ ಸಾಧ್ಯ ಎಂದರು.
ನೊಬೆಲ್ ಪ್ರೊಫೆಷನ್ ಅಂತಲ್ಲ, ಪಾರಿತೋಷಕ ಒಂದು ವೃತ್ತಿ ಅಂತಕ್ಕಂಥದ್ದು. ಇವರು ದೇವರಿದ್ದಂಗೆ. ದೇವರು ಒಂದ್ ಕಡೆ ಜನ್ಮವನ್ನು ಕೊಟ್ಟರೆ ನಮ್ಮ ಅನಾರೋಗ್ಯದಿಂದ ಅಲ್ವಾ, ನಮ್ಮ ಅಶಿಸ್ತಿಂದ ನಮ್ಮ ಆರೋಗ್ಯ ಕೆಟ್ಟಂಥ ಸಂದರ್ಭದಲ್ಲಿ ನಮ್ಮನ್ನ ಜೀವ ಉಳಿಸ್ತಕ್ಕಂಥವ್ರು ವೈದ್ಯರು ಅಲ್ವಾ. ಹಾಗಾಗಿ ಅದ್ರೂ ಸಹ ವಿಶೇಷವಾಗಿ ದಂತ ವೈದ್ಯ ಅಂತಕ್ಕಂಥದ್ದು ಬಹಳ ಹೆಣ್ಮಕ್ಳಿಗೆ ಬಹಳ ಸೌಂದರ್ಯವಾಗಿ ಕಾಣ್ಬೇಕಾದ್ರೆ ಏನಿರ್ಬೇಕು, ದಂತ ಚೆನ್ನಾಗಿರ್ಬೇಕು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಎಚ್ಸಿ ಆನಂದ್ ರವರು, ವೈದ್ಯರ ದಿನಾಚರಣೆ ಪಶ್ಚಿಮ ಬಂಗಾಲದ ಬಿಸಿ ರಾಯ್ ಎಂಬುವರು ಪ್ರಸಿದ್ಧ ವೈದ್ಯರಾಗಿದ್ದು, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿಯೂ ರಾಜಕೀಯದಲ್ಲಿ ಹಲವಾರು ಸೇವೆ ಸಲ್ಲಿಸಿದ್ದು, ಅವರ ಉತ್ತಮ ಕಾಳಜಿಯಿಂದ ಆರೋಗ್ಯ ಇಲಾಖೆಯಲ್ಲಿ ಹೆಚ್ಚು ಹೆಚ್ಚು ಸುಧಾರಣೆಗೆ ಕಾರಣ ಸಾಧ್ಯವಾಯಿತು ಎಂದರು.
ಒಂದು ಕಾಲದಲ್ಲಿ ನೋಡಿ, ಮಕ್ಕಳು ತಂದೆ ತಾಯಂದ್ರನ್ನ ಆಸ್ಪತ್ರೆಗೆ ಕರ್ಕೊ ಬರ್ತಾ ಇದ್ರು, ಹುಷಾರಿಲ್ಲ ಅಂತ ತಂದೆ ತಾಯಂದ್ರ ಕರ್ಕೊ ಬರ್ತಾ ಇದ್ರು. ಆಗ ಈಗ ಕಾಲ ಚೇಂಜ್ ಆಗಿದೆ. ಈಗೇನಾಗಿದೆ, ತಂದೆ ತಾಯಿಗಳೇ ಮಕ್ಕಳುಗಳನ್ನ ಆರೋಗ್ಯ ಕೆಟ್ಟಿದೆ ಅಂತ ಕರ್ಕೊಂಡು ಹೋಗುವಂಥ ಕಾಲ ಬಂದಿದೆ. ಇದೆಲ್ಲ ಯಾತಕ್ಕೆ ಅಂದರೆ ಇತ್ತೀಚಿನ ಈ ಯುವಕರು ಎಲ್ಲ ಹೊರಗಡೆ ಹೋಗೋದು, ಅದು ಇದು ತಿನ್ನೋದು, ಇಲ್ಲದ್ದೆಲ್ಲ ಇದು ರೋಗನ ಬರೆಸ್ಕೊಳ್ತಾರೆ.
ಈ ಸಂದರ್ಭದಲ್ಲಿ ಗಾಯಕರಾದ ಪೆರಮಾರ್, ಶ್ರೀಮತಿ ಪ್ರೇಮ, ಬಿಪಿ ಶಿವಣ್ಣರವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಹಿರಿಯ ದಂತ ವೈದ್ಯರಾದ ನಿಸರ್ಗ ಅರುಣಾನಂದ, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ಶಿಕ್ಷಕರಾದ ರೇಣುಕಾದೇವಿ, ಅಂಗನವಾಡಿ ಸುಮತಿ, ಶಂಭೂನಳಿ ರಾಮಣ್ಣ, ಶಾಲೆಯ ಮುಖ್ಯ ಶಿಕ್ಷಕರಾದ ಟಿಎಲ್ ಕಾಂತರಾಜು, ಮಹಿಳಾ ಜಿಲ್ಲಾಧ್ಯಕ್ಷ ಮಂಜುಳಾ ರಮೇಶ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.